Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮನ ಮನೆಯಿಂದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ಇದೊಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ದಿನ ಸ್ವಲ್ಪ ಚಿಕ್ಕ ವ್ಲಾಗೇ ಹಾಕಿರ್ತೀನಿ, ಅದಾದಮೇಲೆ ಸ್ವಲ್ಪ ಲೆಂತ್ ಆಗಿರೋಂತಹ ವ್ಲಾಗ್ ಹಾಕ್ತೀನಿ. ಆಫ್ಟರ್ ಒಂದು 3 ತಿಂಗಳು ಆದಮೇಲೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಆ್ಯಂಡ್ ಯಾಕೆ ಇಷ್ಟು ದಿನ ಗ್ಯಾಪ್ ಆಗಿತ್ತು ಅಂತ ಬರೋ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಬೆಳಗಿನ ವ್ಯೂ ನಮ್ಮ ಮನೆ ಹತ್ರ ಹೀಗಿರುತ್ತೆ. ತುಂಬ ತಂಪಾಗಿತ್ತು, ಮಳೆ ಬೇರೆ ಬಂದಿದ್ದರಿಂದ. ಸೊ ಬೆಳಗ್ಗೆ ಒಂದು 7:30 8 ಗಂಟೆ ಏನೋ ಆಗಿತ್ತು. ಆ ಟೈಮಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಎಷ್ಟು ಪ್ರಶಾಂತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ವಾಕಿಗೆಲ್ಲ ಹೋಗೋದಕ್ಕೆ. ಫುಲ್ ಹಸಿರಿರುತ್ತೆ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಇನ್ನೂ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಬೆಳಗ್ಗೆ ಫುಲ್ ಫ್ರೆಶ್ ಆಗಿ ಫೀಲ್ ಆಗ್ತಾ ಇರುತ್ತೆ. ಸೊ ಯಾ, ಈ ರೀತಿ ಇದೆ ನಮ್ಮಮ್ಮ ಅಮ್ಮನ ಮನೆ ಹೊರಗಡೆಯಿಂದ. ಆ್ಯಂಡ್ ನೋಡಿ, ಟೈಮ್ 8 ಗಂಟೆ ಆಗಿದೆ. ಸೊ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದಾಗ 8 ಗಂಟೆ ಆಗಿತ್ತು. ಆ್ಯಂಡ್ ಬೆಳಗ್ಗೆನೇ ಪೂಜೆ ಮಾಡಿದರು ನಮ್ಮಮ್ಮ. ಅದೊಂದು ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೆ. 5:30 6:30 ಅಂದರೆ ನಮ್ಮನೇಲಿ ಪೂಜೆ ಆಗಿರುತ್ತೆ ಬೆಳಗ್ಗೆ. ಸೊ ಒಂದು ಕ್ಲಿಪ್ಪಿಂಗನ್ನು ಶೇರ್ ಮಾಡಿದ್ರಾಯಿತು ಅಂತ ತೊಗೊಂಡೆ. ಆ್ಯಂಡ್ ಇವತ್ತಿನ ಮೇನ್ ವ್ಲಾಗಲ್ಲಿ ನಾನು ನಿಮಗೆ ಮಜ್ಜಿಗೆ ಕಡಿಯೋದು ಮಷಿನನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕಡ್ಗೋಲಿಂದ ಮಜ್ಜಿಗೆನ ಕಡೀತಾರೆ. ಆದರೆ ಇವಾಗ ಮಷಿನೆಲ್ಲ ಬಂದಿದೆ. ಮೊಸರು ತುಂಬ ಜಾಸ್ತಿ ಇರುತ್ತೆ ನಮ್ಮನೇಲಿ. 2 ದಿನಕ್ಕೊಂದು ಸಲ ಮಜ್ಜಿಗೆ ಮಾಡೋದ್ರಿಂದ ಮಷಿನ್ ಯೂಸ್ ಮಾಡ್ತೀವಿ. ಮುಂಚೆ ಎಲ್ಲ ವಾರಕ್ಕೊಂದು ಸಲ ಮಜ್ಜಿಗೆನ ನಾವು ಮಾಡ್ತಿದ್ವಲ್ಲ, ಆವಾಗ ಕಡ್ಗೋಲಿಂದನೇ ನಾವು ಕಡೀತಿದ್ವಿ. ಸೊ ಇವಾಗ ಮಷಿನ್ನ ಯೂಸ್ ಮಾಡ್ತಿದ್ದಾರೆ. ನಮ್ಮಮ್ಮ ಮೊಸರು ಹಾಕ್ತಿದ್ದಾರೆ. ಸೊ ಮೊಸರು ಜಾಸ್ತಿ ಇರುತ್ತೆ, ಕೆನೆ ಮೊಸರು. ಆ್ಯಂಡ್ ಬೆಣ್ಣೆ ಕೂಡ ಮಾರ್ತೀವಿ ನಾವು. ಅದಕ್ಕೋಸ್ಕರ ಜಾಸ್ತಿ ಇರೋದ್ರಿಂದ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಷಿನ್ನ ನಾವು ಯೂಸ್ ಮಾಡ್ತಾಯಿದ್ದೀವಿ. ಮಷಿನಿಗೆ ಮೊದಲಿಗೆ ಮೊಸರೆಲ್ಲ, ಕೆನೆ ಮೊಸರೆಲ್ಲ ತೆಗೆದಿಟ್ಟಿರ್ತಾರೆ. 2 ಡೇಸ್ ಒನ್ಸು ನಾವು ಮಜ್ಜಿಗೆನ ಮಾಡೋದಕ್ಕೆ ಬೆಣ್ಣೆ ತೆಗೆಯೋದು. ಸೊ ಮೊಸರನ್ನು ಒಂದು ಪಾತ್ರೆಗೆ ಹಾಕಬೇಕು. ಹಾಕಿಬಿಟ್ಟು ಅದಕ್ಕೆ ನಾವು ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕಾಗುತ್ತೆ. ಒಂದು ಅರ್ಧ ಬಕೆಟಷ್ಟು, ಅಂದರೆ ಚಿಕ್ಕ ಬಕೆಟ್ ಇರುತ್ತಲ್ಲ, ಆ ಚಿಕ್ಕ ಬಕೆಟಲ್ಲಿ ಒಂದು ಅರ್ಧ ಬಕೆಟಷ್ಟು ಅಥವಾ ಒಂದು 4-5 ಚಂಬು ನೀರನ್ನು ನಾವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಆ್ಯಡ್ ಮಾಡಿದರೆ ಸ್ವಲ್ಪ ನೀರು ಮಿಕ್ಸ್ ಆದರೆ ಮಷಿನ್ ತಿರುಗ್ತದಲ್ಲ, ಚೆನ್ನಾಗಿದು ಆಗುತ್ತದು. ಸೊ ನೋಡಿ, ಮಷಿನನ್ನು ಇವಾಗ ನಮ್ಮನೇಲಿ ಮಷಿನನ್ನು ಆ ಪಾತ್ರೆ ಏನು ನಾವು ಮೊಸರು ಹಾಕಿವಲ್ಲ ಅದಕ್ಕೆ ಇಡಬೇಕು. ಅದಕ್ಕಿಂತ ಮುಂಚೆ ಈ ಮೊಸರು ಕೆನೆ ಎಲ್ಲ ಇನ್ನೂ ಹತ್ಕೊಂಡಿರುತ್ತಲ್ಲ ಪಾತ್ರೆಗೆಲ್ಲ, ಅದಕ್ಕೋಸ್ಕರ ನೀರು ಹಾಕಿ ಕ್ಲೀನಾಗಿ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ನಾವು ಈಗ ಆ ಪಾತ್ರೆ, ಮೊಸರು ಇರೋ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಕ್ತಿದ್ದಾರೆ ನಮ್ಮಮ್ಮ.
ಆ್ಯಂಡ್ ನೋಡಿ, ಇಷ್ಟಿದೆ ಮೊಸರು. ಸೊ ಇವಾಗ ಇದಕ್ಕೆ ಮಿಷಿನ್ ಕೂಡಿಸ್ಬೇಕು. ತುಂಬ ಈಸಿ ಫ್ರೆಂಡ್ಸ್, ಒಂದು ಅರ್ಧ ಗಂಟೆಯಲ್ಲೆಲ್ಲ ಬೆಣ್ಣೆ ತೆಗಿಬೋದು. ತುಂಬ ಈಸಿಯಾಗಿ ಬರುತ್ತೆ. ಈ ರೀತಿ ಇರುತ್ತೆ. ಸ್ವಲ್ಪನೂ ಹೊರಗಡೆಗೆ ಸ್ಪ್ರೆಡ್ ಎಲ್ಲೂ ಆಗೋದಿಲ್ಲ, ಸ್ವಲ್ಪನೂ ಚೆಲ್ಲಲ್ಲ. ಕಡ್ಗೋಲಲ್ಲಿ ಕಡಿಯುವಾಗ ಆಚೆ ಈಚೆ ಆಗುತ್ತೆ, ಸ್ವಲ್ಪ ಸಿಡಿಯುತ್ತೆ, ಆವಾಗ ಒರೆಸ್ಕೋಬೇಕಾಗುತ್ತೆ. ಬಟ್ ಈ ಮಿಷಿನ್ ಯೂಸ್ ಮಾಡೋದ್ರಿಂದ ಹೊರಗಡೆಗೆ ಎಲ್ಲೂ ಚೆಲ್ಲೋದಿಲ್ಲ. ಯಾಕಂದರೆ ಆ ಪ್ಲೇಟು, ಆ ಮಷಿನ್ಗೆ ಏನು ಪ್ಲೇಟಿಗೆ ಮಷಿನ್ ಕೂಡಿಸಿದ್ದಾರೆ. ಸೊ ಪ್ಲೇಟ್ ಫುಲ್ ಕವರ್ ಆಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಹೊರಗಡೆಗೆ ಲೀಕ್ ಆಗೋದಿಲ್ಲ, ಹೊರಗಡೆಗೆ ಚೆಲ್ಲೋದಿಲ್ಲ. ಆ ರೀತಿ ಸ್ವಿಚ್ಚನ್ನು ಹಾಕಿ ಒಂದು ಹಾಫ್ ಆ್ಯನ್ ಅವರ್ ಈ ರೀತಿಯಾಗಿ ಬಿಡಬೇಕಾಗುತ್ತೆ. ಒಂದು ಅರ್ಧ ಗಂಟೆಗೆ ಕರೆಕ್ಟಾಗಿ ಬೆಣ್ಣೆ ಬಂದಿರುತ್ತೆ. ಇವಾಗೆಲ್ಲ ತುಂಬ ಈಸಿಯಾಗಿ ಬೆಣ್ಣೆ ತೆಗಿಬೋದು. ಇದು ಎಷ್ಟು ಮಷಿನ್ ಅನ್ನೋದು ನನಗೆ ಗೊತ್ತಿಲ್ಲ ರೇಟು. ಸೊ ನಮ್ಮ ಅಮ್ಮಂಗೆ ಕೇಳಿಬಿಟ್ಟು ಪ್ರೈಸ್ ನಿಮಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ತಿಳಿಸ್ತೀನಿ, ಓಕೆನಾ? ಸೊ ಬಟ್ ಈ ತುಂಬ ಈಸಿ ಮಾತ್ರ ಆಗುತ್ತೆ, ಅಷ್ಟು ಮಾತ್ರ ಹೇಳ್ಬೋದು. ತುಂಬ ಈಸಿ ಅಂದರೆ ಭಾಳನೇ ಈಸಿಯಾಗಿ ನಾವು ಬೆಣ್ಣೆನ ತೆಗಿಬೋದು ಇದನ್ನು. ಸೊ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಇವಾಗ ನಾನು ತೋರಿಸ್ತೀನಿ ನಿಮಗೆ ಬೆಣ್ಣೆ ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಬಿಸಿ ಇರುತ್ತೆ, ಆಫ್ ಮಾಡಿದ ತಕ್ಷಣವೇ ತೆಗಿಯೋದಕ್ಕೆ ಒಂದು 5 ನಿಮಿಷ ಬಿಟ್ಬಿಟ್ಟು ನಾವು ಅಪ್ಪಾಜಿ ತೆಗಿತಾರೆ, ಯಾಕಂದರೆ ತುಂಬ ಬಿಸಿ ಇರುತ್ತೆ ಅದು. ಸೊ ಅದಕ್ಕೋಸ್ಕರ ಒಂದು 5 ನಿಮಿಷ ಬಿಡಬೇಕಾಗುತ್ತೆ. ಸೊ ನೋಡಿ ಬೆಣ್ಣೆ ಯಾವ ರೀತಿ ಬಂದಿದೆ. ನೀರನ್ನು ಹಾಕಿ ಸ್ವಲ್ಪ ಶಾರ್ಪ್ ಇರುತ್ತೆ, ಅದೇನು ಎಡ್ಜಸ್ ಏನಿದೆ ಅಲ್ಲ ಅದೆಲ್ಲ ಫುಲ್ ಶಾರ್ಪ್ ಇರುತ್ತೆ. ಸೊ ಹುಷಾರಾಗಿ ತೆಗಿಬೇಕಾಗುತ್ತೆ ಬೆಣ್ಣೆನ. ಈ ರೀತಿ ಇರುತ್ತೆ ಇದು ಮಷೀನು. ಒಬ್ಬರ ಹೆಲ್ಪ್ ತೊಗೊಂಡು ನಾವು ಈ ರೀತಿಯಾಗಿ ಪೂರ್ತಿಯಾಗಿ ತೊಗೋಬೋದು. ನೋಡಿ ಅಲ್ಲೇ ಸ್ಪ್ರೆಡ್ ಆಗಿದೆ, ಆಚೆ ಈಚೆ ಎಲ್ಲೂ ಚೆಲ್ಲಿಲ್ಲ. ಸೊ ಇದು ಒಂದು ಬೆನಿಫಿಟ್ಟು. ಕಡ್ಗೋಲಲ್ಲಾದರೆ ಸ್ವಲ್ಪ ಹೊರಗಡೆಗೆಲ್ಲ ಚೆಲ್ಲೋ ಚಾನ್ಸಸ್ ಇರುತ್ತೆ, ಯಾಕಂದರೆ ನಾವು ಫೋರ್ಸಿಂದ ನಾವು ಮಜ್ಜಿಗೆ ಕಡಿಯುವಾಗ ಆಬ್ವಿಯಸ್ಲಿ ಅದು ಹೊರಗಡೆಗೆ ಚೆಲ್ಲುತ್ತೆ. ಇವಾಗ ನಮ್ಮಮ್ಮ ನೀಟಾಗಿ ಬೆಣ್ಣೆ ತೆಗಿತಿದ್ದಾರೆ. ಸೊ ನೀರಿನ ಸಹಾಯ ತಗೊಂಡು ನೀರಿಂದ ಕ್ಲೀನಾಗಿ ಅದನ್ನು ಮೇಲ್ಗಡೆಗೆ ಏನು ಬೆಣ್ಣೆ ಎಲ್ಲ ಹತ್ತಿತ್ತಲ್ಲ ಅದನ್ನು ತೆಗೆದುಬಿಟ್ಟು ಅದಾದಮೇಲೆ ಪಾತ್ರೆಗೆ ಇವಾಗ ಬೆಣ್ಣೆ ತೆಗಿತಾರೆ.
ನೋಡಿ, ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಬೆಣ್ಣೆ ಮಾಡ್ಬೋದು ಮಷಿನ್ ಇದ್ದರೆ. ಮೊಸರು ಜಾಸ್ತಿ ಇದ್ದರೆ ಮಾತ್ರ ಮಷಿನ್ ಯೂಸ್ ಆಗುತ್ತೆ. ಸ್ವಲ್ಪಕ್ಕೇ ಮೊಸರಿದೆ ಅಂತ ಹೇಳಿದರೆ ನೀವು ಕಡ್ಗೋಲಲ್ಲೆಲ್ಲ ಕಡ್ಕೋಬೋದು ಅಥವಾ ಈ ಮಿಕ್ಸಿ ಜಾರಲ್ಲೇ ಯೂಸ್ ಸಹಾಯದಿಂದ ನೀವು ಬೆಣ್ಣೆ ತೆಗಿಬೋದು. ಆದರೆ ನಮ್ಮ ಮನೇಲಿ ಜಾಸ್ತಿ ಇರೋದ್ರಿಂದ ನಾವು ಈ ರೀತಿ ಮಾಡ್ತೀವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ, ಅಂದರೆ ನಾಳಿನ ವಿಡಿಯೋ ಜೊತೆಗೆ. ಅಲ್ಲಿ ತನಕ ಧನ್ಯವಾದಗಳು. Bye, take care, lots of love.